ಲೇ ಅಮ್ಮಯ್ಯ, ಅಮ್ಮಯ್ಯ, ಬಾರೆ ಇಲ್ಲಿ. ಏನತ್ತೆ? ಲೇ ಅಮ್ಮಯ್ಯ, ಒಂದಿಟ್ಟು ಕಮಲ ಅವ್ರ ಮಂತೆಗೆ ಹೋಗ್ಬರ್ತೀನಿ ಕಣಿ. ಆಕೆ ಒಂದ್ 4 ಸೇರ್ ರಾಗಿ ಕೊಡ್ತೀನಿ ಅಂತ ಹೇಳಿದ್ದು. ಹೋದ್ ತಿಂಗಳು ಇಸ್ಕೊಂಡು ಹೋದವಳು, ಇನ್ನೂ ಕೊಟ್ಟಿಲ್ಲ. ಕೊಡ್ತಾಳೆ ಇಲ್ಲ ಅಂತ ಕೇಳ್ಕೊಂಬರ್ತೀನಿ ಹೋಗಿ. ಅಯ್ಯೋ ಬ್ಯಾಡ್ ಕಣತ್ತೆ, ನೀನ್ ಎಲ್ಲೂ ಹೋಗ್ಬೇಡ. ರಾಗಿ ತಾನೇ, ನಾನೇ ಕೇಳ್ಕೊಂಬರ್ತೀನಿ ಬಿಡು. ಅಯ್ಯೋ ಇದ್ಯಾಕೆ ನಾನ್ ಎಲ್ಲೂ ಹೋಗ್ಬಾರ್ದೆ? ಯಾಕೆ? ಅಯ್ಯೋ ಅತ್ತೆ, ನೀನ್ ಎಲ್ಲಾರ ಹೋಗ್ತೀಯ, ನೀನ್ ಹೋದ ತಕ್ಷಣಕ್ಕೆ ಆ ಮಾವಯ್ಯ ಬರ್ತತಿ. ಎತ್ಲಾಗ ಹೋದ್ಲವ, ಎತ್ಲಾಗ ಹೋದ್ಲವ, ನಿಮ್ಮ ಅತ್ತೆ ಎತ್ಲಾಗ ಹೋದ್ಲವ ಅಂತ ಸುಮ್ಮನೆ ತುಂಬಾ ಸುತ್ತರಿಯದೆ ಕೇಳದೆ ಮಾಡ್ತತಿ. ಅದಕ್ಕೆ ನೀನ್ ಎಲ್ಲೂ ಹೋಗ್ಬೇಡ, ಮಂತೆಗೆ ಇರು. ಆಮೇಲೆ ಆ ಮಾವಯ್ಯ ನನಗ್ ಬೈತತಿ. ಅದೇನು ನೀನೇ ಹೋಗಕ್ ಬರ್ಲಿಲ್ಲನವ, ಆಕಿ ವಯಸ್ಸಾಗೈತೆ, ಅಲ್ಲಿ ಇಲ್ಲಿ ಹೋಗಿ ಮತ್ ಬಿದ್ಗಿದ್ ಕಾಲ್ಗೈ ಏನಾರ ಮಾಡ್ಕೊಂಡು ಆಮೇಲೆ ಮೂಲಿ ಕೂತ್ಕೊಂಡ್ಬಿಟ್ರೆ ಪಾಪ ಆಕಿ ನೋಡರ್ ಯಾರು ಹೇಳು. ಆಮೇಲೆ ವಯಸ್ಸಾದ್ಮೇಲೆ ಅದೆಲ್ಲ ಸರಿ ಮಾಡಕ್ ಹಾಕಿಲ್ಲ, ಆಕಿಗೆ ಮನೆಗೆ ಇರು ಅನ್ನು, ಎಲ್ಲೂ ಹೋಗ್ಬೇಡ ಅನ್ನು ಅಂತಂತಂದು ಆ ಮಾವ ಆಗ್ಲೆಲ್ಲ ಬಂದು ಹೇಳ್ತತಿ. ಅದಕ್ಕೆ ನೀನ್ ಹೋಗೋದು ಬೇಡ, ಆ ಮಾವ ಹಿಂಗೆ ಎದ್ರಿ ನಿಂತ್ಕೊಂಡು ನಾನು ಉತ್ತರ ಕೊಡೋದು ಬೇಡ. ನಂಗೆ ಗೊತ್ತು ನಿಮ್ಮ ಮಾವಯ್ಯ ಅಲ್ಲಿ ಇಲ್ಲಿ ಹೋಗ್ಬೇಡ ಅಂತ ಯಾಕಂತಾನೆ ಅಂತಂದು. ಆಮೇಲೆ ಅವ್ರು ಇವ್ರು ಮಾತು ಕಿವಿ ಕೇಳಿಸ್ಕೊಂಡು ಇನ್ನೇನ್ ರೋಮ್ ರಾಮಾಯಣ ಮಾಡ್ತಾಳೋ ಮನೆಗೆ ಅಂತಂದು ಎದ್ರಿಕೆ. ಅದಕ್ಕೆ ಎಲ್ಲೂ ಹೋಗ್ದಂಗೆ ಮನೆ ಒಳಗಿದ್ದೆ ಏನು ಗೊತ್ತಾಗಕ್ಕಿಲ್ವಲ್ಲ. ಏನತ್ತೆ ಹೇಳಿ ಕೇಳಿಸ್ತೆ, ಏನೋ ಒಬ್ಳೆ ಮಾತಾಡ್ತಿದೀಯಾ? ಕೇಳಿಸ್ತು. ನಿಮ್ಮ ಮಾವಯ್ಯ ಎಲ್ಲೂ ಹೋಗ್ಬೇಡ ಅಂದ ತಕ್ಷಣಕ್ಕೆ ನಾನು ಎಲ್ಲೂ ಹೋಗ್ದಲೇ ಇರಕ್ಕಾಕತ್ತ? ನಿಮ್ಮ ಮಾವಯ್ಯ ಹೇಳ್ಬಿಟ್ಟೆ, ನೀನ್ ಕೇಳ್ಬಿಟ್ಟೆ. ಬದುಕು ಯಾರು ಮಾಡ್ಯಾರ? ಕೈ ಕಟ್ಕೊಂಡ್ ಕುತ್ಕೊಂಡ್ರೆ ನಡೀತತೇನ್ ಬದುಕು? ನಿಮ್ಮ ಮಾವಯ್ಯಗೆ ಮಾಡಕ್ ಕ್ಯಾಮಿಲ್ಲ ಏನಿಲ್ಲ, ಊಸು ತರಿತಾನೆ. ನನಗೆ ಎಲ್ಲೂ ಹೋಗ್ಬೇಡ ಅಂತ ಹೇಳಿದ್ನೇನು? ಬಂದು ಕೇಳಿದ್ರೆ ಸರಿಯಾಗಿ ಹೇಳು, ಅವತ್ತು ಬೈದು ಹೋತು ಅಂತಂದು. ಅಲ್ಕಣತೆ ಒಂದಿಟ್ಟು ಹೇಳಿದ್ ಕೇಳು, ರಾಗಿ ನಾನೇ ಇಸ್ಕೊಂಡ್ ಬರ್ತೀನಿ ಬಿಡು ಹೋಗಿ. ಏ ನೀನು ನಿಮ್ಮ ಮಾವ ಯಾರ್ದಂಗ ಆಡ್ತೀಯಲ್ಲಿ? ಯೋನಿ ಆಗೈತೆ ನನಗೆ, ಏನ್ ಮುದುಕಿ ಆಗಿದೆ ಏನ್ ನಾನು? ಇನ್ನು ಕಲ್ ಗುಂಡ್ಕಲ್ ಗುಂಡ್ಕಲ್ ಇದ್ದಂಗೆ ನನ್ ಕಣೆ. ಎಲ್ಲ ಬದುಕು ನನಗೆ ಮಾಡೋದ್ ಗೊತ್ತೈತಿ. ನೀನು ನಿನ್ ಬದುಕೇನು ಅಂತ ನೋಡ್ಕೆ. ಈ ಮಾವ ಹೇಳ್ಬಿಟ್ನಂತೆ ಕೇಳ್ತಾಳೆ. ಅಲ್ಕಣತೆ ಮಾವಯ್ಯ ನೀನ್ ಒಳ್ಳೇದಕ್ಕೆ ತಾನೇ ಹೇಳೋದು. ಯೋನೇ ಒಳ್ಳೇದು? ಒಳ್ಳೇದು ಕೆಟ್ಟದ್ದು ಏನು ಅಂತ ನಿನ್ಕಿನ ಚೆನ್ನಾ ನನಗೆ ಗೊತ್ತು. ಈ ಮನೆಗ್ ಬಂದು ನಿನ್ಕಿನ ಮುಂದಾಗಿ ಮನೆ ಹೊಡ್ಕೊಂಡ್ ಬಂದು ಸಂಸಾರ ಮಾಡಿರೋದು ನಾನು. ನನಗ್ ಗೊತ್ತೈತಿ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತಂದು. ನೀನ್ ಏನದನ್ನ ಹೇಳಕ್ ಬರ್ಬೇಡ, ನನಗ್ ಗೊತ್ತೈತಿ ಯಾರು ಒಳ್ಳೇರು ಯಾರು ಕೆಟ್ಟರು ಅಂತಂದು. ಅದೇ ನನಗೊಂದು ಸಂಶಯ ಕಣತೆ. ಅನುಮಾನ ಉಟ್ಕೊಂಡ್ಬಿಟ್ಟತಿ. ಮತ್ತೆ ನೀನು ಹಿಂಗ್ ಸಿಡಿ ಸಿಡಿ ಅಂತೀಯ ಮಾವಯ್ಯ ಮೇಲೆ. ಮಾವಯ್ಯ ಬಂದು ಆಗ್ಲಲ್ಲ ಆಗ್ಲಲ್ಲ ಯಾತ್ಲ ಹೋದ್ ನಿಮ್ಮ ಅತ್ತೆ ಅಂತ ಕೇಳ್ತೈತೆ. ಏನಾರು ಇಬ್ರು ಜಗಳ ಆಡ್ಕೊಂಡಿರ? ಆ ನೀನು ಆ ಮಾವಯ್ಯಗೆ ಎದ್ರ ಕೊಟ್ಟು ಮಾತಾಡ್ತಿಲ್ಲ, ಆ ಮಾವಯ್ಯನು ನಿನ್ನ ಹತ್ರ ಎದ್ರ ಕೊಟ್ಟು ಮಾತಾಡ್ತಿಲ್ಲ. ನೀನಿದ್ದಾಗ ಮಾವಯ್ಯ ಇರಲ್ಲ, ಮಾವಯ್ಯ ಇದ್ದಾಗ ನೀನಿರಲ್ಲ. ನೀನ್ ಬೈದಾಡ್ಕೊಂಡು ಹೋಗ್ತೀಯ, ಆ ಮಾವಯ್ಯ ನೀನ್ ಹುಡ್ಕೊಂತ ಬರ್ತತೆ. ಇದೇನಪ್ಪ ನನಗಂತೂ ತಲೆ ಕೆಟ್ಟಂಗ ಆಗ್ಬಿಟ್ಟತಿ. ಏನಾರು ಇಬ್ರು ಜಗಳ ಆಡ್ಕೊಂಡಿರೇನತೆ? ಹಂಗೇನಾರು ಇದ್ರು ಹೇಳತ್ತೆ. ಅಯ್ಯಯ್ಯಯ್ಯ, ಎಲ್ಲ ಜಗಳ ತರ್ತೀಯ ಅಂತದ್ದೇನು ಇಲ್ಲ. ಮತ್ತೆ ಈ ಮಾವಯ್ಯ ಯಾಕೆ ಆಗ್ಲೆಲ್ಲ ಬಂದು ನಿಮ್ಮ ಅತ್ತೆ ಎಲ್ಲೋತ್ ನಿಮ್ಮ ಅತ್ತೆ ಎಲ್ಲೋತು ಅಂತ ಕೇಳ್ತೈತಿ. ಅಮ್ಮ, ಅಷ್ಟು ಗೊತ್ತಿಲ್ಲ ನಿನಗೆ, ಅಜ್ಜಿಗೆ ಅಜ್ಜಿ ಮೇಲೆ ಲವ್ ಆಗಿದೆ, ಲವ್ ಪ್ರೀತಿ ಬಂದಿದೆ ಕಣಮ್ಮ, ಅದಕ್ಕೆ. ಏಯ್ ಮುಚ್ಚಲ ಬಾಯಿ. ಓ, ಸಣ್ಣನು ಸಣ್ಣನಾಗಿರು, ದೊಡ್ಡನಾಗ್ ಬರ್ಬೇಡ. ಪ್ರೀತಿ ಅಂತ ಪ್ರೀತಿ. ಮತ್ತೆ ಪ್ರೀತಿ ಅಲ್ಲದೆ ಇನ್ನೇನ್ ಮತ್ತೆ? ಅಜ್ಜಯ್ಯ ಯಾವಾಗ್ಲೂ ಅಜ್ಜಿ ಅಜ್ಜಿ ಅಂತ ಮತ್ತೆ ಸುತ್ತರಿತಿದ್ರೆ ಮತ್ತೆ ಅದನ್ನ ಏನಂತಾರೆ? ಪ್ರೀತಿ ಅಂತಾನೆ ಅನ್ನೋದು. ಹೌದೇನ್ಲ ಪಾಪ? ಹ್ಞೂ ಕಣಮ್ಮ. ನೀವಿಬ್ರು ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀರಾ? ಆ ಯಾ ಪ್ರೀತಿ ಇಲ್ಲ, ಮಣ್ಣಿಲ್ಲ, ಮಸಿಲ್ಲ. ಬಾಯಿ ಮುಚ್ಕೊಂಡು ಸುಮ್ ಕುತ್ಕೊಳ್ರಿ. ಅಮ್ಮ ನೋಡಲ್ಲ ಅಜ್ಜಿನ ಬೈಕೆಂತನೆಯ ಮನಸ್ಸಿನಾಗ ಎಷ್ಟು ಖುಷಿ ಪಡ್ತೈತಿ ಅಂತಂದು. ಅಜ್ಜ ಯಾವಾಗ್ಲೂ ಅಜ್ಜಿನ ನಿಮ್ಮ ಅಜ್ಜಲ್ಲಿ ನಿಮ್ಮ ಅಜ್ಜಲ್ಲಿ ಅಂತ ಕೇಳ್ತಾ ಇರ್ತೈತಲ್ಲ, ಅಜ್ಜಿಗೆ ಇತ್ತೀಚೆಗೆ ಎಷ್ಟು ಪ್ರೀತಿ ಬಂದದ್ ನೋಡ ಅಜ್ಜಿ ಮೇಲೆ. ಅಜ್ಜಿ ಮನಸ್ಸಿನಾಗ ಖುಷಿ ಪಡ್ತೈತಿ. ನಮ್ಮಿದ್ರಿಗೆ ಹೇಳಿದ್ರೆ ನಾವೆಲ್ಲ ಆಡ್ಕೊಂತೀವಿ ಅಂತ ಹೇಳ್ಬಿಟ್ಟು ಹಂಗ್ ಸಿಟ್ ಸಿಟ್ ಮಾಡ್ತೈತಿ ಕಣಮ್ಮ. <laughs> ಹೌದೇನತ್ತೆ? ಹಂಗೇನಾರು ಇದ್ರೆ ಹೇಳತ್ತೆ, ನಾವ್ ಯಾಕೆ ಆ ಥರ ಆಡ್ಕೊಳಕ್ ಹೋಗೋಣ? ಮಾವಯ್ಯ ನೀನು ಪ್ರೀತಿ ಮಾಡಿದ್ರೆ ಒಳ್ಳೇದೇ ಅಲ್ವೇ? ನಮಗೂ ಖುಷಿ ಆಕತೆ. ಅಜ್ಜಂಗೆ ಅಜ್ಜಿ ಮೇಲೆ ಲವ್ ಆಗಿದೆ, ಒಡಿ ಒಡಿ ಮರಿ ಒಡಿ. ಅಜ್ಜಂಗೆ ಅಜ್ಜಿ ಮೇಲೆ ಲವ್ ಆಗಿದೆ, ಒಡಿ ಒಡಿ ಮರಿ ಒಡಿ. ಈಗ ನೋಡಿಗ ಪಾಪನ, ಬಾಯಿ ಮುಚ್ಕೊಂಡ್ ಸುಮ್ನಿದ್ರೆ ಸರಿ. ನಿಮ್ಮಿಬ್ರಿಗೂ ತಲೆ ಕೆಟ್ಟತ್ತೆ. ಯಾಕಜ್ಜಿ ನಿನಗೆ ಅಜ್ಜಿ ಮೇಲೆ ಪ್ರೀತಿ ಇಲ್ವಾ? ಲೇ ಇರ್ತದ್ ಕಣ್ಲ ಪಾಪಣ, ಅದನ್ ತೋರ್ಸ್ಕೊಂಡ್ರೆ ನಾವ್ ಆಡ್ಕೊಂತೀವಿ ಅಂತ ಹೇಳ್ಬಿಟ್ಟು ಅತ್ತೆಂಗ್ ನಾಟಕ ಮಾಡ್ತೈತಿ. ಓ ಹಂಗೆ ಗಂಡ ಮೇಲೆ ಪ್ರೀತಿ ಐತಿ ಅಂತ ಹೇಳ್ಬಿಟ್ರೆ ನಾವೆಲ್ಲ ಆಡ್ಕೊಂತೀವಿ ಅಂತ ಹೇಳ್ಬಿಟ್ಟು ಹಂಗ್ ನಾಟಕ ಮಾಡ್ತೈತಿ ಅಜ್ಜಿ. ಹ್ಞೂ ಕಣ್ಲ ಪಾಪ. ಅಯ್ಯೋ ಇಬ್ರು ಸುಮ್ಮನೆ ಇರ್ತೀರಾ? ಇದ್ಯಾಕಜ್ಜಿ ಹಿಂಗ್ ಸಿಟ್ ಮಾಡ್ತೀಯಾ? ನಿನಗ ಅಜ್ಜಿ ಮೇಲೆ ಪ್ರೀತಿ ಇದ್ರೆ ಹೇಳ್ಬೇಕಪ್ಪ, ನಾವೇನು ಆಡ್ಕೊಳ್ಳೋದಿಲ್ಲ. ಇದ್ಯಾಕಂಗ್ ಸಿಟ್ ಮಾಡ್ತೀಯ? ಲೇ ಪಾಪ, ನಿಮ್ಮ ಅಜ್ಜಿ ಮೇಲೆ ನನ್ ಪ್ರೀತಿನೂ ಇಲ್ಲ, ಯಾತ್ರದೂ ಇಲ್ಲ. ಸುಮ್ ಸುಮ್ನೆ ನೀನು ಇಲ್ದಿರೋದೆಲ್ಲ ಕಲ್ಪನೆ ಮಾಡ್ಬೇಡ. ನಿನಗೆಲ್ಲ ಆ ಅಜ್ಜಿಗೈತಲ್ಲ, ಹ್ಮ್, ಅವ ಅಜ್ಜಿಗೆ ತುಂಬಾನೇ ಐತೆ. ಅದ್ ಯಾಕೆ ಆಗೈತಿ ಇತ್ತೀಚೆಗೆ ಅಂತಂದು ನನಗ್ ಗೊತ್ತು. ಹೌದ್ ಕಣತೆ, ನೀನ್ ಹೇಳ್ದಂಗೆ ಇತ್ತೀಚೆಗೆ ಮಾವಯ್ಯಗೆ ನಿನ್ ಮೇಲ್ ಪ್ರೀತಿ ಜಾಸ್ತಿ ಆಗೈತಿ. ಅದ್ ಯೋನು ಅಂತ ನಮಗೂ ಗೊತ್ತಿಲ್ಲ. ಅದ್ ಯೋನತೆ ನಿಂಗೇನಾರ ಗೊತ್ತಿದ್ರು ಹೇಳು. ಲೇ ಅಮ್ಮಯ್ಯ, ಒಳಗೆ ಮಾಡಕ್ಕೆ ಬದುಕು ಏನಾರ ಐತ? ಎಲ್ಲ ಮುಗ್ಸಿದ್ಯಾ? ಆ ಇದ್ರೆ ಮಾಡ್ ಹೋಗು. ಇಲ್ಲದೆಲ್ಲ ಕೇಳಕ್ ಬರ್ತಾಳೆ. ನಾನಲ್ಲಿ ಹೋಗ್ ಬರ್ತೀನಿ ರಾಗಿ ತಾವ. ನೀನು ಹೋಗಿ ಒಳಗೆ ಏನ್ ಬದುಕ್ ನೋಡ್ಕೆ ಹೋಗು. ಸುಮ್ನೆ ತಲೆ ತಿನ್ನುವ ಪ್ರಶ್ನೆಗಳು ಕೇಳ್ಬೇಡ, ಹೋಗ್ ಹೋಗು. ಅಜ್ಜಿ, ಲೇ ಪಾಪ, ನಿನ್ಗೂ ಅದನ್ನೇ ಹೇಳ್ತಾ ಇರೋದು. ಓದೋದು ಬರೆಯೋದು ಏನಾರು ಇದ್ರೆ ಹೋಗ್ ಮಾಡ್ಕೆ ಹೋಗು. ಸುಮ್ನೆ ಯೋನನ ಮಾತಾಡ್ಬೇಡ, ಸಣ್ಣ ಹುಡುಗ ಸಣ್ಣ ಹುಡುಗ ಆಗಿರು. ಸುಮ್ನೆ ಮಾಡಕ್ ಬದುಕಲು ಪ್ರಶ್ನೆಗಳು ಕೇಳ್ಕೊಂತ ತಲೆ ತಿಂತಾರೆ. ಪಾಪ, ನಿಮ್ಮ ಅಜ್ಜಿ ನಿಮ್ಮ ಅಜ್ಜನ ಬಗ್ಗೆ ಕೇಳಿದ ತಕ್ಷಣ ಸಿಟ್ ಸಿಟ್ ಮಾಡ್ತತಿ. ನಿಮ್ಮ ಅಜ್ಜ ನೋಡ್ತೀಯ, ನಿಮ್ಮ ಅಜ್ಜಿ ಎಲ್ಲಿ ಅಂತ ಪ್ರೀತಿಯಿಂದ ಕೇಳ್ತತಿ. ಇಲ್ಲಿ ಏನೋ ನಡಿತೈತ್ ಕಣ್ಲ ಪಾಪ. ಆ ಇಷ್ಟ್ ದಿನ ನಾವು ನೋಡಿದ್ದೇ ಅಜ್ಜ ಅಜ್ಜಿನೇ ಬೇರೆ, ಇವತ್ ನೋಡ್ತಾ ಇರೋದೇ ಬೇರೆ. ಅದೇನು ಅಂತ ತಿಳ್ಕೊಂಬಕಣ್ಲ ಪಾಪ. ಅಡಗಿದೆ ಇಲ್ಲೊಂದು ಸಮಸ್ಯೆ ಅಡಗಿದೆ, ದೊಡ್ಡದಾಗಿ ಅಡಗಿದೆ. ಅದೇನು ಅಂತ ತಿಳ್ಕೋಬೇಕು, ಪತ್ತೆ ಹಚ್ಬೇಕು. ಮಾಡ್ತೀನಿ ಕಣಮ್ಮ, ಅದೇನು ಅಂತ ಪತ್ತೆ ಮಾಡೇ ಮಾಡ್ತೀನಿ. ಅಜ್ಜ ಯಾಕೆ ಅಜ್ಜಿ ಮೇಲೆ ಸಿಟ್ ಮಾಡ್ತೈತೆ, ಅಜ್ಜ ಯಾಕಾಗ್ಲೆಲ್ಲ ಅಜ್ಜಿ ಹುಡುಕ್ತೈತೆ, ಈ ಪತ್ತೆದಾರಿಕೆ ಕೆಲ್ಸನ ಮಾಡ್ತೀನಿ, ಬಿಡಲ್ಲ. ಹ್ಞೂ ಕಣ್ಲ ಪಾಪ, ಅದೇನು ಅಂತ ಕಂಡು ಹಿಡಿಬೇಕು. ಒಟ್ನಲ್ಲಿ ಇವ್ರಿಬ್ರು ಮಧ್ಯೆ ಏನೋ ನಡೆದತಿ. ಇವ್ರು ನಮ್ಮಿಂದ ಏನೋ ಮುಚ್ಚಿಡ್ತಾ ಇದಾರೆ. Don't worry my mother, I am here. ಈ ಮಂಜ ಈ ಡಿಟೆಕ್ಟಿವ್ ಕೆಲಸನ ಮಾಡೇ ಮಾಡ್ತಾನೆ. ಯೋನ ಕಣ ಪಾಪಣ್ಣ, ಅದೇನು ಅಂತ ಹೇಳಿ ಹುಷಾರ ನಿಧಾನಕ್ಕೆ ವಿಚಾರಿಸಿ ತಿಳ್ಕೊಂಬನ. ನಾನಿದ್ದೀನಲ್ಲ ಬಿಡು.
ಪಾಪ, ಲೇ ಪಾಪ, ನಿಮ್ಮ ಅಜ್ಜಿ ಎತ್ಲಾಗ ಹೋದ್ಲು?
ಅಮ್ಮ, ಶುರು ಆತು ನೀವು ಅಜ್ಜಂದು. ಹ್ಞೂ ಕಣ್ಲ ಪಾಪ, ಇನ್ ಮುಗೀತು. ನಿಮ್ಮ ಅಜ್ಜ ತಗೋತು, ನಿಮ್ಮ ಅಜ್ಜ ತಗೋತು, ನಿಮ್ಮ ಅತ್ತೆ ತಗೋದ್ಲವ, ನಿಮ್ಮ ಅತ್ತೆ ತಗೋದು. ಈ ಪ್ರಶ್ನೆಗೆ ಉತ್ತರ ಕೊಟ್ಟು ಕೊಟ್ಟು ನಂಗೂ ತಲೆ ಕೆಟ್ಟೋಗ್ತೈತಿ.
ಅಯ್ಯಯ್ಯೋ, ನಾನು ಆಟೋತಿಂದ ಕೂಗ್ತಾ ಇದೀನಿ, ಇವ್ರಿಬ್ರೇನ್ ಗಾರ ಬಡ್ದಾರ ನಿಂತ್ಕೊಂಡಾರಲ್ಲ. ಲೇ ಪಾಪ, ಏ ಅಮ್ಮಯ್ಯ.
ಅಮ್ಮಯ್ಯ, ಇಲ್ಲಿಂದ ಹೋಗನ್ ನಡಿ. ಈ ಅಜ್ಜನ ಕೈಗೆ ಏನಾರು ಸಿಕ್ಕರೆ ಈ ಅಜ್ಜ ಅಷ್ಟೇ ಇವಾಗ. ಅದ್ಯಾಕೆ ಹೋದ್ಲು, ಎಲ್ಲಿಗೆ ಹೋದ್ಲು, ಎಲ್ಲಿ ಹೋದ್ಲು, ಈ ಪ್ರಶ್ನೆ ಕೇಳಿ ಒಂಥರ ತಲೆ ಹಿಡಿಸ್ಬಿಡ್ತೈತಿ. ಇಲ್ಲಿಂದ ಎಸ್ಕೇಪ್.
ಅಯ್ಯಯ್ಯೋ, ಇವ್ರು ಯಾಕೆ ಹಿಂಗ್ ಓಡೆ ಹೋದ್ರು? ನಾನು ಕೂಗ್ತಾನೆ ಅದೀನಿ, ಹಂಗೆ ಓಡ್ತಾರಲ್ಲ.